ಮಾತಾಡ್ತಿ ಮಾತಾಡ್ರಿ. ನಿಂದ ID card ಎಲ್ಲ ಐತಿ? ID card ಎಲ್ಲ ಐತಿ ನಿಂದ? ಏ, ಮತ್ ನೀ ಎದಕ್ ಕೇಳಕ್ ಬರಕತ್ತಿ? ನೀ ಎದಕ್ ಕೇಳಕ್ ಬರಕತ್ತಿ? ನೀ ಎದಕ್ ಕೇಳಕ್ ಬರಕತ್ತಿ? ID card ತೋರಸ್ ನಿನ್ನ. ನಿಂದ ID card ತೋರಸ. ನಿಂದ ID card ತೋರಸ. ನಿಂದ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಮತ್ತೊಂದು ವೇಳೆಗೆ ತಮಗೆಲ್ಲ ಸ್ವಾಗತ. ತಾವು ಯಾರೆಲ್ಲ ಕೂಡ ಮೈಕ್ರೋ ಫೈನಾನ್ಸಲ್ಲಿ ಸಾಲವನ್ನು ತಗೊಂಡು ಕಂತುಗಳನ್ನು ಕಟ್ತಾ ಇದ್ದೀರೋ ಅವರೆಲ್ಲ ಕೂಡ ತಪ್ಪದೇ ಈ ವಿಡಿಯೋನ ನೋಡಬೇಕು. ಯಾಕೆ ಅಂತಂದರೆ ವಿಡಿಯೋದ ಪ್ರಾರಂಭದಲ್ಲಿ ತಾವೊಂದು ಆಡಿಯೋ ಕ್ಲಿಪ್ಪನ್ನು ಕೇಳಿರ್ತೀರಿ. ಆ ವ್ಯಕ್ತಿ ಅವರು ಏನು ಕೇಳ್ತಾ ಇದ್ದಾರೆ, ಯಾಕೆ ಅವ್ರು ಅಷ್ಟು ಜೋರಾಗಿ ರಿಯಾಕ್ಟ್ ಆಗಿದ್ರು ಅನ್ನೋದ್ರ ಬಗ್ಗೆ ನಾನು ಪೂರ್ತಿ ವಿವರವಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ನೀವು ಯಾರೆಲ್ಲ ಕೂಡ ಈ ಲೋನ್ಗಳನ್ನು ಪಡೆದಿದ್ರು ಅವರೆಲ್ಲ ಕೂಡ ತಪ್ಪದೇ ನೋಡಿ. ಹಾಗೆ ಇದೇ ಮೊದಲ ಬಾರಿಗೆ ಏನಾದರೂ ನೀವು ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಇದು ನಂದು 20ನೇ ವಿಡಿಯೋ. ನೀವೇನಾದರೂ ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ, ಸುಗ್ರೀವಾಜ್ಞೆಗೆ ಸಂಬಂಧಪಟ್ಟಂತೆ ಏನೇ ಅನುಮಾನಗಳಿದ್ದರೂ ಕೂಡ ನಮ್ಮ ಚಾನಲಲ್ಲಿ ಹಿಂದೆ ನಾನು ಅನೇಕ ವಿಡಿಯೋಗಳನ್ನು ಮಾಡಿಟ್ಟಿದ್ದೀನಿ. ಅವೆಲ್ಲವನ್ನು ನೋಡಿದ್ರೆ ನಿಮಗೆ ಮೈಕ್ರೋ ಫೈನಾನ್ಸ್ ಏಜೆಂಟ್ಗಳ ಜೊತೆ ಮತ್ತು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಂತುಗಳನ್ನು ಯಾವ ರೀತಿ ಕಟ್ಟಬೇಕು, ಮತ್ತು ಅವ್ರು ನೋಟಿಸ್ ಕೊಟ್ಟರೆ ಯಾವ ರೀತಿ ನೀವು ಉತ್ತರ ಕೊಡಬೇಕು, ಜೊತೆಗೆ ಮನೆ ಹತ್ರ ಬಂದು ಕಿರುಕುಳ ಕೊಟ್ಟರೆ ಯಾವ ರೀತಿಯಾಗಿ ನೀವು ಅವ್ರಿಗೆ ಉತ್ತರ ಕೊಡಬೇಕು ಅನ್ನೋದು ಎಲ್ಲ ವಿಡಿಯೋಗಳನ್ನು ನಾನು ನಮ್ಮ ಚಾನಲಲ್ಲಿ ಮಾಡಾಕಿದ್ದೀನಿ. ಹಾಗಾಗಿ ತಾವು ನೋಡ್ತೀರಂತೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲೂ ಕೂಡ ಈ ಹಿಂದೆ ಹೇಳ್ದಂಗೆನೆ ನಿಮ್ಗೆ ಯಾರಿಗಾದರೂ ಆಗಲಿ ಕನ್ನಡದಲ್ಲಿ ಮೈಕ್ರೋ ಫೈನಾನ್ಸರ ಸುಗ್ರೀವಾಜ್ಞೆ ಬೇಕಂತಂದ್ರೆ ನಮ್ಮ ಕಚೇರಿ ನಂಬರು ಇದೇ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗುತ್ತೆ. ಆ ನಂಬರ್ಗೆ ತಾವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಹಾಕಿದ್ರೆ ನಾನು ಅದನ್ನು ನಿಮಗೆ ಕಳಿಸ್ಕೊಡ್ತೀನಿ ಸುಗ್ರೀವಾಜ್ಞೆ ಕಾಪಿಯನ್ನು. ಯಾಕೆಂತಂದ್ರೆ ಸುಗ್ರೀವಾಜ್ಞೆ ಕಾಪಿಯನ್ನು ನೀವು ನೀಟಾಗಿ ಓದ್ಕೊಂಡ್ರೆ ನಿಮಗೊಂದು ಅರ್ಥ ಆಗುತ್ತೆ ಯಾವ ರೀತಿಯಾಗಿ ಸುಗ್ರೀವಾಜ್ಞೆ ಆಗಿದೆ, ಸರ್ಕಾರ ಯಾರ ಪರವಾಗಿ ಮಾಡಿದೆ ಅಂತೇಳಿ ಅದನ್ನೆಲ್ಲ ಕೂಡ ಹೇಳ್ತಾ. ಹಾಗಾಗಿ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ನೋಡೋದಾದ್ರೆ, ಈ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗದಲ್ಲಿ ನಡೆದಿರುವಂತಹ ಒಂದು ಘಟನೆ ಇವತ್ತು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇಲ್ಲಿ ನಡೆದಿರುವಂತದ್ದು ನವಚೇತನ ಮೈಕ್ರೋ ಫೈನಾನ್ಸ್ ಕಂಪನಿ ಸಿಬ್ಬಂದಿ ವತಿಯಿಂದ ನಡೆದಿರುವಂತದ್ದು. ಇಲ್ಲಿ ಏನಾಗಿದೆ ಅಂತಂದ್ರೆ, ಅಲ್ಲಿ ಮೈಕ್ರೋ ಫೈನಾನ್ಸ್ ಏಜೆಂಟ್ ಯಾರಿದಾರೋ ಅವರು ಹಣ ಕಲೆಕ್ಟ್ ಮಾಡಕ್ ಹೋಗ್ತಾರೆ. ಹಣ ಕೇಳಿದಾಗ ಅವರು ಮಾಮೂಲಿಯಾಗಿ ಗಾಡಿ ಮೇಲೆ ಕೂತಿದ್ದಾಗ ಈ ಹಣ ಕಟ್ಟಬೇಕಾದವರ ತಾಯಿ ವಯಸ್ಸಾದವರು ಇರ್ತಾರೆ. ಅವರ ಮಗ ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಏನಂತ, ನೀವು ಮೈಕ್ರೋ ಫೈನಾನ್ಸ್ ಏಜೆಂಟ್ ಅಂತ ನಮಗೆ ಗೊತ್ತಾಗ ನೀವು ID card ತೋರಿಸಿ ಅಂತೇಳಿ. ಅವರು ID card ತೋರಿಸಿಲ್ಲ ಅಂದ್ರೆ ವಾಟ್ಸಪ್ ಅಲ್ಲಿ ತೋರಿಸಬಹುದಾಗುತ್ತೆ, ಇಲ್ಲಾಂದ್ರೆ ಕಚೇರಿಯಲ್ಲಿ ಇದೆ ನಾನು ಕೊಡ್ತೀನಿ ಅಂತನೋ, ಇಲ್ಲ ದೊಡ್ಡ ಅಧಿಕಾರಿಗಳಿಗೆ ಫೋನ್ ಮಾಡೋರ್ಗೆ ಕೊಟ್ಟು ಮಾತಾಡಿಸಿ ದುಡ್ಡು ಕಲೆಕ್ಟ್ ಮಾಡ್ಕೋಬೋದಾಗಿತ್ತು. ಆದ್ರೆ ಆ ವ್ಯಕ್ತಿ ಆ ರೀತಿ ಮಾಡ್ತಾ ಇಲ್ಲ. ಯಾಕೆ ಅಂತಂದ್ರೆ ನೀನ್ ಯಾರು ಕೇಳಕ್ಕೆ ನಾನು ತೋರ್ಸಲ್ಲ ಅನ್ನೋ ದೌರ್ಜನ್ಯವನ್ನು ಮಾಡ್ತಿದ್ದಾರೆ. ಯಾಕೆ ಈಗ ಆ ವ್ಯಕ್ತಿ ನೋಡಿದ್ವಲ್ಲ, ಈಗ ಈ ವ್ಯಕ್ತಿ ಯಾಕೆ ID card ಅನ್ನು ಕೇಳದ ಅನ್ನೋದನ್ನ ನೋಡೋದಾದ್ರೆ, ಈ ಹಿಂದೆ ಬೇರೆ ಮೈಕ್ರೋ ಫೈನಾನ್ಸ್ ಕಂಪನಿಗೆ ಸಂಬಂಧಪಟ್ಟಂತ ಒಬ್ಬ ವ್ಯಕ್ತಿ ಬಂದು ID card ಏನು ಇಲ್ದಿರಾನೆ ನಾನು ಹೊಸದಾಗಿ ಬಂದಿದ್ದೀನಿ ದುಡ್ಡು ಕಟ್ಟಿ ಅಂತೇಳಿ ಕೇಳಿದ್ರಂತೆ. ಇವ್ರ ಹತ್ರ 2 ಕಂತನ್ನ ಕಟ್ಸ್ಕೊಂಡೋಗ್ರಂತ ಆ ವ್ಯಕ್ತಿ ಕಚೇರಿಯಲ್ಲಿ ಕಟ್ಟಿಲ್ಲ ಅಂತ ಆ ದುಡ್ಡು. ಈಗಾಗಲೇ ನಾನು ಅವ್ರ ಜೊತೆ ಮಾತಾಡಿದೆ. ಅವರ ಇಮಾಮ್ ಅವನವ್ರ ಜೊತೆ ನಾನು ಫೋನಲ್ಲಿ ಮಾತಾಡಿದೆ. ಅವರೆಲ್ಲ ವಿಷಯಗಳನ್ನು ಕೂಡ ನನಗೆ ಹೇಳಿದ್ದಾರೆ. 2 ಕಂತುಗಳನ್ನು ನಾನು ಕಟ್ಟಿದ್ದೀನಿ ಸರ್, ಅವ್ರ ಆಫೀಸಲ್ಲಿ ಕಟ್ಟಿಲ್ಲ, ಅವರು ಎತ್ಕೊಂಡು ಹೊಟ್ಟೋಗಿದ್ದಾರೆ. ಹಾಗಾಗಿ ಇವರು ನಮಗೆ ಅನುಮಾನ ಐತಿ, ಇವರು ಏಜೆಂಟ್ ಅಲ್ವಾ ಅಂತೇಳಿ ಇವ್ರು ID card ತೋರಿಸಿದ್ರೆ ನಾವು ದುಡ್ಡನ್ನು ಕಟ್ತಾ ಇದ್ವಿ. ಆದ್ರೆ ಇವರು ID card ತೋರಿಸಿದ್ರೆ ಅಂದ್ರೆ ID card ತೋರಿಸ್ತಾ ಇಲ್ಲ, ದುಡ್ಡು ಮಾತ್ರ ಕಟ್ಟಿ ಅಂತೇಳಿ ಮನೆ ಹತ್ರ ಕೂತು ಗಲಾಟೆ ಮಾಡ್ತಿದ್ದಾರೆ ಅಂತೇಳಿ ಹೇಳಿದ್ರು. ನೋಡಿ, ತಾವು ಯಾರಾದರೂ ಕೂಡ ಮೈಕ್ರೋ ಫೈನಾನ್ಸ್ ಸಾಲವನ್ನ ಪಡೆದಿದ್ರೆ ನಿಮ್ಮ ಮನೆಗಳ ಬಳಿ ಬಂದಾಗ ಅವರು ಕಂಪನಿ ಏಜೆಂಟ ಅಲ್ವಾ ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ ಅನ್ನುವಂಥದ್ದು ಈ ವಿಡಿಯೋನ ಉದ್ದೇಶ. ಯಾಕೆ ಅಂತಂದ್ರೆ ಈಗ ಯಾರು ಈ ಬೆಳಗಾವಿ ರಾಮದುರ್ಗದಲ್ಲಿ ಘಟನೆ ನಡೆದಿದೆ, ಅದು ಯಾರಿಗೂ ನಡೀಬಾರ್ದು ಅಂತೇಳಿ. ಯಾಕೆಂತಂದ್ರೆ ಈ ಸುಗ್ರೀವಾಜ್ಞೆ ಆದ್ಮೇಲೆ ಒಂದಷ್ಟು ಜನ ಕಂತುಗಳು ಕಟ್ಟಕ್ ಆಗ್ತಾ ಇದೆ, ಒಂದಷ್ಟು ಜನ ಕಂತುಗಳು ಕಟ್ಟಕ್ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನೀವು ನಾನಾ ಕಷ್ಟಗಳನ್ನ ಪಟ್ಟು ಎಲ್ಲೋ ಒಂದು ಕಡೆ ಸಾಲ ಸಾಲ ಮಾಡಿ ತಂದು ಕಂತನ್ನ ಕಟ್ಟಿದ್ರೆ ಇಸ್ಕೊಂಡಿರೋಂಥ ವ್ಯಕ್ತಿ ನೀಟಾಗಿ ನಿಮ್ಗೆ ಆ ಬಿಲ್ ಕೊಟ್ಟು ಬುಕ್ಕಲ್ಲಿ ಬರೆದು ಕೊಟ್ಟು ಅವ್ರ ಆಫೀಸಲ್ಲಿ ಕಟ್ಟಿದ್ರೆ ಸರಿ. ಇಲ್ಲದಿರ ಈಗ ಈ ವಿರ್ಮಾಮ ಅವ್ರಿಗೆ ನಡೆದಂಗೆ ಏನಾದರೂ ತಮಗೆ ಯಾರಿಗಾದ್ರೂ ನಡೆದ್ರೆ ತಾವೇನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಕಂಪನಿನ ಕೇಳಿದ್ರೆ ನಮಗ್ ಗೊತ್ತಿಲ್ಲ, ಅವ್ರು ಕಟ್ಸ್ಕೊಂಡು ಅವ್ರನ್ನೇ ಕೇಳಕ್ ಹೋಗಿ ಅಂತಾರಂತೆ. ಹಾಗಾಗಿ ಈ ದುಡ್ಡು ಮತ್ತೆ ಕೊಡೋರು ಯಾರು ಇವರಿಗೆ? ಇದು ಇಲ್ಲಿ ಬಂದಿರುವಂತ ಪ್ರಶ್ನೆ. ಕಂಪನಿಯವ್ರು ನೀವು ಕಟ್ಟಬೇಕು, ನಮಗೆ ಸೇರಿಲ್ಲ ಅಂತಾರೆ. ನನ್ನ ಕಂಪನಿ ಏಜೆಂಟ್ ಅಂತೇಳಿ ಒಬ್ರು ಮುಂದೆ ಕಟ್ಸ್ಕೊಂಡು ಹೋಗಿರ್ತಾರೆ. ಹಾಗಾಗಿ ಈ ರೀತಿ ಅವ್ರಿಗೆ ಮೋಸ ಆಗಿದ್ದಕ್ಕೆ ಅವ್ರೇನ್ ಮಾಡಿದ್ರು, ಆ ನವಚೇತನ ಮೈಕ್ರೋಫೈನಾನ್ಸ್ ಏಜೆಂಟ್ ಅವರನ್ನ ನೇರವಾಗಿ ಕೇಳ್ತಿದ್ದಾರೆ, ನೀವು ಕಂಪನಿ ಏಜೆಂಟ್ ಹತ್ರ ID card ತೋರಿಸಿ ಅಂತೇಳಿ. ಅವರು ID card ತೋರಿಸ್ತಾ ಇಲ್ಲ. ಹಾಗಾಗಿ ಇದು ಬರೀ ಬೆಳಗಾವಿ ಒಂದು ಜಿಲ್ಲೆಯಲ್ಲಿ ನಡೆದಿದೆ ಅಂತಲ್ಲ, ಇನ್ನು ಬೇರೆ ಜಿಲ್ಲೆಗಳಲ್ಲೂ ಕೂಡ ಆಗಬಹುದು. ಹಾಗಾಗಿ ತಾವು ಎಚ್ಚೆತ್ಕೊಳ್ಳಿ. ಇಂತಹ ಸಮಸ್ಯೆ ತಮಗೇನಾದ್ರೂ ಬಂದು ಯಾರಾದ್ರೂ ಈ ತರ ಬಂದ್ರೆ ತಾವು ಕೂಡ ಒಂದು ವಿಡಿಯೋ ಮುಖಾಂತರ ಅವರನ್ನ ಪ್ರಶ್ನೆ ಮಾಡಿ. ನಿಮಗೇನಾದ್ರೂ ಈ ತರ ಮೈಕ್ರೋ ಫೈನಾನ್ಸ್ ಯಾರಾದರೂ ID card ಇಲ್ದಿರಾ ಈ ತರ ಕಿರುಕುಳ ಕೊಡಕ್ಕೆ ಬಂದ್ರಾಗ ನಾವು ವಿಡಿಯೋನ ತೆಗೆದು ದಯವಿಟ್ಟು ನಮ್ಮ ಕಚೇರಿ ನಂಬರ್ಗ ಅದನ್ನ ತಲುಪಿಸಿ, ವಾಟ್ಸಪ್ ಮುಖಾಂತರ ಕಳಿಸಿ. ಈಗಾಗಲೇ ಕಚೇರಿ ನಂಬರ್ ನಾನು ಹೇಳಿದ್ದೀನಿ, ಅದು ಡಿಸ್ಪ್ಲೇ ಆಗ್ತಾ ಇರುತ್ತೆ ನಮ್ಮ ವಿಡಿಯೋದಲ್ಲಿ. ಹಾಗಾಗಿ ಇಂಥ ಘಟನೆಗಳು ಇನ್ನೆಲ್ಲಿ ಆಗದಿರ, ಬೇರೆಯವರು ಈ ತರ ಮೋಸ ಹೋಗದಿರ ಮಾಡೋಣ ಅನ್ನುವಂಥದ್ದು ಒಂದೇ ನಮ್ಮ ವಿಡಿಯೋ ಉದ್ದೇಶ. ಹಾಗೆ ಈಗ ಈ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಸಂಬಂಧಪಟ್ಟಂತೆ ಆ ಏಜೆಂಟ್ಗಳು ಬರುವಂತ ಸಮಯ ಕೂಡ ಆ ಸುಗ್ರೀವಾಜ್ಞೆಯಲ್ಲಿ ನಿಗದಿ ಮಾಡಿದೆ. ಬೆಳಗ್ಗೆ 9 ಗಂಟೆ ನಂತರ ಬರಬೇಕು, ಸಂಜೆ 6 ಗಂಟೆ ನಂತರ ಬರಬಾರದು ಅಂತೇಳಿ ಸುಗ್ರೀವಾಜ್ಞೆಯಲ್ಲಿ ಸ್ಪಷ್ಟವಾಗಿ ಅಲ್ಲಿ ಸರ್ಕಾರ ಮೆನ್ಷನ್ ಮಾಡಿದೆ. ಈ ಯಾರೇ ಬಡವರು, ಕೂಲಿ ಕಾರ್ಮಿಕರು, ರೈತರು, ಸಣ್ಣ ಪುಟ್ಟ ವ್ಯಾಪಾರಸ್ಥರು ಅವರ ಬಿಸ್ನೆಸ್ ಅನ್ನ ಡೆವಲಪ್ ಮಾಡ್ಕೊಳ್ಳಿಕ್ಕೂ ಅವರ ಕಷ್ಟಗಳು ಒಂದಷ್ಟು ಸಾಲವನ್ನು ಪಡ್ಕೊಂಡಿರ್ತಾರೆ. ಇವರು ಒಂದು ಕಂತು ಎರಡು ಕಂತು ಕಟ್ಟಿಲ್ಲ ಅಂತೇಳಿ ಹೆಚ್ಚು ಹೆಚ್ಚು ಮೈಕ್ರೋ ಫೈನಾನ್ಸ್ ಅವರು ಯಾರು ಕಿರುಕುಳ ಕೊಟ್ಟರೋ ಅದರ ವಿರುದ್ಧ ಸರ್ಕಾರ ಸುಗ್ರೀವಾಜ್ಞೆಯನ್ನ ಜಾರಿಗೆ ತಂದಿತ್ತು ಫೆಬ್ರವರಿ ತಿಂಗಳಲ್ಲಿ. ಅದು ಬಂದಾಗಿಂದ ಇತ್ತೀಚೆಗೆ ಸರ್ಕಾರ ಕೂಡ ಘೋಷಣೆ ಮಾಡಿಕೊಂಡಿದೆ, ಜನರು ಏನು ಈ ಸಾಲಗಾರರಿಂದ ತೀರ್ಕೊಳ್ಳೋರಂತ ಸಂಖ್ಯೆ ಕಮ್ಮಿ ಆಗಿದೆ ಅಂತೇಳಿ ಈಗಾಗಲೇ ಸರ್ಕಾರ ಈ ಹಿಂದೆ ನಡೆದಂತ ವಿಧಾನ ಪರಿಷತ್ ಅಧಿವೇಶನದಲ್ಲಿ ಕೂಡ ಮುಖ್ಯಮಂತ್ರಿಗಳು ಅದನ್ನು ಘೋಷಣೆ ಮಾಡಿದ್ದಾರೆ. ಅದರಿಂದ ಈಗ ಎಲ್ರಿಗೂ ಕೂಡ ಅವೇರ್ನೆಸ್ ಬರಬೇಕು. ಸಾಲ ತಗೊಂಡ ಮಟ್ಟಿಗೆ ಒಂದಷ್ಟು ಜನ ಊರುಗಳು ಬಿಟ್ಟು ಹೋಗಿದ್ದಾರೆ, ಇವರು ಕಿರುಕುಳ ತೊಡ್ಕೊಳಕ್ಕಾಗ್ದಿರ. ಹಾಗಾಗಿ ತಮಗ್ಯಾರಾದ್ರೂ ಆ ತರ ತೊಂದರೆ ಕೊಟ್ರೆ ನೀವು ಹಣವನ್ನ ಕಟ್ಟಬೇಕು, ಕಟ್ಟಲೇಬೇಕು, ಕಟ್ಟಿ ಅದನ್ನ. ಆದ್ರೆ ಒಂದಷ್ಟು ಸಮಯಾವಕಾಶವನ್ನ ತಗೊಂಡು ತಾವು ಯಾವಾಗ ಕಟ್ಟಕ್ಕಾಗುತ್ತೋ ಅಲ್ಲಿವರೆಗೂ ಕೂಡ ಅವರ ಹತ್ರ ಸಮಯ ತಗೊಳ್ಳಿಕ್ಕೆ ಅವಕಾಶ ಇದೆ. ಅಷ್ಟರೊಳಗೆ ಅವರು ನಿಮ್ಮ ಮೇಲೆ ಪೊಲೀಸ್ ದೂರು ಕೊಡಕ್ಕೂ ಅವಕಾಶ ಇಲ್ಲ, ಕೋರ್ಟ್ಗೆ ಹೋಗೋಕ್ಕೂ ಅವಕಾಶ ಇಲ್ಲ. ಯಾಕಂದ್ರೆ ಸರ್ಕಾರನೇ ಹೇಳಿದೆ, ಯಾರಿಗೆ ಯಾವ ರೀತಿ ಕಂತುಗಳನ್ನು ಕಟ್ಟಬೇಕಂತೇಳಿ. ಜೊತೆಗೆ ಲೈಸೆನ್ಸ್ ಇರೋರು ಮಾತ್ರನೇ ಫೈನಾನ್ಸ್ ಕೊಡಬೇಕು. ಯಾರಿಗೆ ಲೈಸೆನ್ಸ್ ಇಲ್ವೋ RBIದು, ಅವರು ಫೈನಾನ್ಸ್ ಕೊಡಬಾರದು. ಒಂದು ವೇಳೆ ಕೊಟ್ಟು ಅವರು ಕಿರುಕುಳ ಕೊಡ್ತಾ ಇದ್ರೆ ಅವರ ವಿರುದ್ಧ ನಾವು ಕೇಸ್ ಹಾಕ್ತೀವಿ. 10 ಲಕ್ಷ ದಂಡ, 5 ವರ್ಷ ಜೈಲು ಶಿಕ್ಷೆ ಕೂಡ ಸರ್ಕಾರ ನಿಗದಿ ಮಾಡಿದೆ. ಹಾಗಾಗಿ ಆವತ್ತಿನಿಂದ ಒಂದಷ್ಟು ಕಿರುಕುಳಗಳು ಕಮ್ಮಿ ಆಗ್ತಾ ಇದೆ. ಜೊತೆಗೆ ನಾವು ನಿರಂತರವಾಗಿ ಈ ಮೈಕ್ರೋ ಫೈನಾನ್ಸ್ ಕಿರುಕುಳದ ಬಗ್ಗೆ ವಿಡಿಯೋಗಳನ್ನು ಮಾಡಿ ಜನರಲ್ಲಿ ಅವೇರ್ನೆಸ್ ಮಾಡಲಿಕ್ಕೆ ಹೀಗಾಗಿ ನಾನು ವಾರಕ್ಕೆ ಒಂದು ಎರಡು ವಿಡಿಯೋಗಳನ್ನು ನಿರಂತರವಾಗಿ ಮಾಡ್ತಾನೆ ಬರ್ತಾ ಇದ್ದೀನಿ. ಯಾಕೆಂತಂದ್ರೆ ಇದು ಈಗ ರಾಜ್ಯದ ಸುದ್ದಿ ಬಿತ್ತರಿಸಲಿಕ್ಕೆ ಅನೇಕ ಚಾನೆಲ್ಗಳಿರ್ಬೋದು, ರಾಜ್ಯ ಚಾನೆಲ್ಗಳಾಗ್ಬೋದು, ಯೂಟ್ಯೂಬರ್ಸ್ ಇರ್ಬೋದು. ಆದರೆ ಈ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಜನರಿಗೆ ಗೊತ್ತಿಲ್ಲದಿರುವಂಥ ಒಂದೊಂದು ವಿಷಯ ನನ್ನ ಗಮನಕ್ಕೆ ಬಂದಾಗ ಕೂಡ ಪ್ರತಿ ಸಾರಿ ನಾನು ಎಲ್ರಿಗೂ ಇದನ್ನು ತಲುಪಿಸ್ತಾ ಇದ್ದೀನಿ. ಹಾಗಾಗಿ ತಾವು ಅಷ್ಟೇ, ತಮ್ಮವ್ರು ಯಾರಿದ್ರು ಕೂಡ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಈ ತರ ID card ಇಲ್ದಿದ್ರೆ ಎಲ್ಲ ನೀವು ಅವರು ಮೊದಲಿಂದ ಬರ್ತಾ ಇರೋರು ಕರೆಕ್ಟಾಗಿ ಕಚೇರಿ ಕಟ್ತಿದ್ದಂದ್ರೂ ಕೂಡ ನೀವು ದುಡ್ಡು ಕಟ್ಟಿ. ಆದ್ರೆ ಹೊಸದಾಗಿ ಬಂದು ಆ ಹುಡುಗ ಬಿಟ್ಟ, ನಾನು ಬಂದಿದ್ದೀನಿ, ನನಗಿನ್ನೂ ID card ಕೊಟ್ಟಿಲ್ಲ, ದುಡ್ಡು ಕಟ್ಟಿ ಅಂದ್ರೆ ಯಾವುದೇ ಕಾರಣಕ್ಕೂ ಕಟ್ಟುವಂಥದ್ದು ಬೇಡ. ಅವರನ್ನ ನಿಮ್ಮ ಆಫೀಸ್ಗೆ ನಡೀರಿ, ನಾವೇ ಬಂದು ಆಫೀಸಲ್ಲಿ ಕಟ್ತೀವಿ ಅಂತೇಳಿ ನೀವು ಬೇಕಾದ್ರೆ ಹೇಳ್ಬೋದು ಅವ್ರಿಗೆ. ಆಗ ಅವ್ರು ಹೋಗ್ತಾರೆ. ಯಾಕೆಂತಂದ್ರೆ ಆ ನಿಜವಾಗ್ಲೂ ಅವನ ಏಜೆಂಟು ಎಂಪ್ಲಾಯ್ ಆಗಿದ್ರೆ ಗನ ಅವನು ಪ್ರೂಫ್ ಮಾಡ್ಕೊಂತಾನೆ, ನನ್ನ ಕಂಪ್ನಿ ಎಂಪ್ಲಾಯೇ ನೋಡಿ ಅಂತ ID card ಕೊಡೋದು, ದೊಡ್ಡ ಅವ್ರಿಗೆ ಮ್ಯಾನೇಜರ್ಗಳಿಗೆ ಫೋನ್ ಮಾಡ್ಕೊಡೋದು ಏನೋ ಮಾಡ್ತಾನೆ. ಹಾಗಾಗಿ ಇದೊಂದು ವಿಷಯ ತಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋದಿತ್ತು. ಅದರ ಜೊತೆಗೆ ಈಗ ಸುಗ್ರೀವಾಜ್ಞೆ ಕಾಪಿ ಬೇಕಂದ್ರೆ ಕೂಡ ನಾನು ಕಳಿಸ್ತೀನಿ, ಅದನ್ನ ಹಾಕಿ. ಜೊತೆಗೆ ಸಮಯ ಕೇಳಿ ನಿಮಗೆ ಕೊಟ್ಟಿಲ್ಲ, ಮತ್ತೆ ಮತ್ತೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತಂದ್ರೆ ತಾವು ಅಷ್ಟೇ ಅವ್ರು ಯಾವ ರೀತಿ ಕಿರುಕುಳ ಕೊಡ್ತಾರೆ ಅನ್ನೋದನ್ನ ತಾವೊಂದು ನಿಮ್ಮ ಮೊಬೈಲಲ್ಲೇ ವಿಡಿಯೋ ಮುಖಾಂತರ ತೆಗೆದು ನಮ್ಮ ಕಚೇರಿ ನಂಬರ್ಗೆ ಕಳಿಸಿದ್ರೆ ನಾವು ಅದನ್ನ ಎಲ್ರಿಗೂ ಕೂಡ ತಲುಪಿಸಿ ಅವೇರ್ನೆಸ್ ಮಾಡುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಹಾಗೆ ನಿಮ್ಮ ಭಾಗದಲ್ಲಿ ಯಾವ ರೀತಿಯಾದ ಫೈನಾನ್ಸ್ ಕಿರುಕುಳ ಇದೆ, ಯಾವ ರೀತಿ ಸಮಸ್ಯೆ ಇದೆ, ಮತ್ತೆ ಯಾರ್ಯಾರು ಹೆಚ್ಚು ಬಡ್ಡಿ ಹಾಕ್ತಾರ ಅನ್ನೋದೆಲ್ಲ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.